ಜೈ ಓಶೋ. ಋಭುಗೀತಾ ಅಹಂ ಬ್ರಹ್ಮ ಪ್ರಕರಣ ನಿರೂಪಣಂ. ಮೂಲ ಶ್ರೀ ಶಿವರಹಸ್ಯದ ಷಷ್ಠಾಂಶದಲ್ಲಿ ಇದು ಇಪ್ಪತ್ತ ನಾಲ್ಕನೆಯ ಅಧ್ಯಾಯವಾಗಿದೆ. ಋಭುವು ನಿದಾಘಮುನಿಯೊಡನೆ ಮತ್ತೆ ಹೀಗೆಂದನು: ಎಲೈ ನಿದಾಘಮುನಿಯೇ, ಆತ್ಮನ ಹೊರತಾಗಿ ತೋರುವುದೆಲ್ಲವೂ ಅಸತ್ಯವಾದವುಗಳು. ಅಸತ್ಯಕ್ಕೆ ವ್ಯವಹಾರವೂ ಇಲ್ಲ. ಅದರಂತೆಯೇ ಯಾವಾಗಲೂ ಇರುವ ಸದ್ವಸ್ತುವಿಗೂ, ಅಂದರೆ ಇವುಗಳನ್ನು ಮಾತಿನಿಂದ ಸುಲಭವಾಗಿ ತಿಳಿಯಪಡಿಸಲಾಗುವುದಿಲ್ಲ. ಮಂಗಳರೂಪನಾದ ಶಿವನನ್ನು ಧ್ಯಾನಿಸಿ ಬ್ರಹ್ಮಾಭ್ಯಾಸದ ರಹಸ್ಯವನ್ನು, ಆತ್ಮನಿರ್ಣಯವನ್ನು ಈಗ ನಿನಗೆ ಹೇಳುವೆನು. ಏಕೆಂದರೆ ಸಕಲ ವಿಧವಾದ ಜ್ಞಾನೋಪಲಬ್ಧಿಗೂ ಉಪದೇಶಕ್ಕೂ ಸಿದ್ಧಿಗೂ ಶಿವಪೂಜೆಯೇ ಆರಂಭದಲ್ಲಿ ನಡೆಸಬೇಕಾದ ಕಾರ್ಯ. ಎಲ್ಲವೂ ಬ್ರಹ್ಮ ವಸ್ತುವು, ನಾನು ಚೈತನ್ಯ ಸ್ವರೂಪನಾದ ಬ್ರಹ್ಮ ವಸ್ತುವು, ಪರಬ್ರಹ್ಮನು ನಾನೇ, ನನ್ನ ಹೊರತು ಏನೂ ಇಲ್ಲ. ಜಗತ್ತೆಲ್ಲವೂ ಆತ್ಮಮಯವೇ. ನಾನು ನನ್ನದೂ ಎನ್ನುವ ವ್ಯವಹಾರವೇ ಇಲ್ಲ. ನಾನು ಜ್ಞಾನಿ ಎನ್ನುವುದೂ ಇಲ್ಲ. ಶುದ್ಧ ಸ್ವರೂಪನು ನಾನು, ಬ್ರಹ್ಮ ಸ್ವರೂಪನು ನಾನು, ಆನಂದಮೂರ್ತಿಯು ನಾನು, ಜನನಾದಿ ವಿಕಾರಗಳಿಲ್ಲದವನು ನಾನು. ನನಗೆ ಯೌವನ ವಾರ್ಧಕ್ಯಾದಿಗಳು ಎಂದೂ ಇರುವುದಿಲ್ಲ. ದೇವನು ನಾನು, ದಿವ್ಯ ಪ್ರಕಾಶನು ನಾನು, ಜಗನ್ಮಯನು ನಾನು, ರಹಸ್ಯ ವಸ್ತುಗಳೊಳಗಿನ ರಹಸ್ಯ ವಸ್ತುವು ನಾನು. ಅಂಡಜಾದಿಗಳಂತೆಯೂ ಬ್ರಹ್ಮಾಂಡಗಳಂತೆಯೂ ತೋರುತ್ತಾ ಅದರ ಅಂತರ್ಭಾಗದಲ್ಲಿ ಸೂಕ್ಷ್ಮ ರೂಪದಿಂದ ಇರುವವನು ನಾನೇ. ನಿರ್ಮಲನು ನಾನು, ಸಂತತನು ನಾನು, ಪರಮಾತ್ಮನು ನಾನು, ಶಾಂತತ್ವ ಅಶಾಂತತ್ವಗಳಿಲ್ಲದವನು ನಾನು, ಆತ್ಮ ಅನಾತ್ಮಗಳೆಂಬ ಭೇದಗಳಿಲ್ಲದವನು ನಾನು. ಲಾಭವ್ಯಯಾದಿಗಳು ನನಗಿಲ್ಲ, ಜ್ಞಾನ ಅಜ್ಞಾನಗಳ ರಸವು ನಾನು, ಪರಾಪರ ಸ್ವರೂಪನು ನಾನು, ನಿತ್ಯಾನಿತ್ಯಗಳ ರಸಸ್ವರೂಪನು ನಾನು, ಅಂದರೆ ಸಮಸ್ತ ವಸ್ತುಗಳಲ್ಲಿಯೂ ಸಾರಭೂತನಾಗಿರುವವನು ನಾನೇ. ಇಂತಹ ಸ್ವರೂಪನು ನಾನೂ ಎಂದು ಮುಂತಾದ ವಾಕ್ಯಗಳು ಯಾವ ಶಾಸ್ತ್ರದಲ್ಲಿಯೂ ನನಗಿಲ್ಲ. ಎಲ್ಲೆಡೆಯಲ್ಲೂ ಹರಡಿರುವವನು ನಾನು. ಭೂತ ಭವಿಷ್ಯದ್ ವರ್ತಮಾನಗಳು ನಾನು ಮತ್ತು ನಿರ್ಭಯನೂ ನಾನು. ಯಾರಿಂದಲೂ ಯಾವಾಗಲೂ ನನಗೆ ಭಯಾದಿಗಳು ತಟ್ಟಲಾರವು. ಲಕ್ಷ್ಯ ಲಕ್ಷಣಗಳು ನನಗಿಲ್ಲ, ಕಾರ್ಯವೂ ನನಗಿಲ್ಲ. ವೇಗವಾಗಿ ಸಂಚರಿಸುವವನು ನಾನು. ಆಕಾಶಾದಿ ಭೂತಗಳು ನನಗಿಲ್ಲ. ಆಕಾಶದಂತೆ ಸರ್ವವ್ಯಾಪಕನು ನಾನಾಗಿರುವೆನು. ಆದ್ದರಿಂದಲೇ ನಾನು ವಿಭುವೆನಿಸಿರುವೆನು. ರಹಸ್ಯ ಮಹಾರಹಸ್ಯ ವಸ್ತುಗಳೆಲ್ಲವೂ ನಾನು. ರಹಸ್ಯ ಮಹಾರಹಸ್ಯಗಳೆನ್ನುವುದು ನನಗಿಲ್ಲ. ಎಲ್ಲ ಸಿದ್ಧಾಂತಗಳ ಸ್ವರೂಪನು ನಾನು. ನನ್ನಲ್ಲಿ ಯಾವ ದೋಷಗಳೂ ಇಲ್ಲ. ಯಾವ ದೋಷಗಳಲ್ಲಿಯೂ ನಾನು ಸೇರುವವನಲ್ಲ. ಸತ್ಯ ಸ್ವರೂಪವಾದ ಆನಂದನು ನಾನು. ಪರಿಪೂರ್ಣವಾದ ವ್ಯಾಪಕವಾದ ಸ್ವರೂಪನು ನಾನು. ಎಲ್ಲರಿಗೂ ಭಯಜನಕನು ನಾನು. ಆ ಪರಮಾತ್ಮನು ನಾನು. ನಾನೇ ಆ ಪರಮಾತ್ಮನು. ಮಹದ್ವಸ್ತುವು ನಾನು. ನಿತ್ಯ ತೃಪ್ತನು ನಾನು. ದೇಹವು ನನಗಿಲ್ಲ. ಮನಸ್ಸಂಸಾರಗಳು ನನಗಿಲ್ಲ. ಸರ್ವೋತ್ತಮನು ನಾನು. ಸಾರಾಸಾರ ವಸ್ತುಗಳು ನನಗಿಲ್ಲ. ಎಲ್ಲ ವಸ್ತುಗಳಂತೆ ನಾನು ತೋರಿಬಂದರೂ ವಾಸ್ತವವಾಗಿ ನಾನು ಯಾವ ವಸ್ತುಗಳಲ್ಲಿಯೂ ಅಡಗಿದವನಲ್ಲ. ನಾನು ಸತ್ಯವಾಗಿ ಮುಕ್ತನೂ ಅಲ್ಲ, ಬದ್ಧನೂ ಅಲ್ಲ ಎಂದು ತಿಳಿದು ಯಾವಾಗಲೂ ನಾನು ಬ್ರಹ್ಮವಸ್ತುವೇ ಎಂದು ಅನುಸಂಧಾನ ಮಾಡು. ಹೀಗೆ ತಿಳಿದಿರುವವನೇ ನಿಜವಾಗಿ ಮುಕ್ತನಾಗುವನು. ಚೈತನ್ಯ ಸ್ವರೂಪನು ನಾನು, ಶಿವನು ನಾನು, ಶುಭವು ನಾನು, ಶುಭ ಮಾತ್ರನಾಗಿರುವವನು ನಾನೇ. ನನಗೆ ಯಾವಾಗಲೂ ಆಕಾರವಿಲ್ಲವು. ವಾಕಿಗೆ ಸಿಕ್ಕದವನು ನಾನು. ಸದಾ ನಾನು ಪರಿಪೂರ್ಣನು. ತಿಳಿಯಲ್ಪಡುವ ಉಪಾಧಿಗಳು ಅಥವಾ ಸ್ಥಾನಗಳು ಯಾವುವೂ ನನಗಿಲ್ಲ. ಮನಸ್ಸಿನ ಕಾರ್ಯಗಳು ನನಗಿಲ್ಲ. ಮನಸ್ಸು ನನಗಿಲ್ಲ. ಪ್ರಿಯವಾದ ಮಾತು, ಕಠಿಣ ಮಾತು ಎನ್ನುವುದಾವುದು ನನಗೆ ಇಲ್ಲವೇ ಇಲ್ಲ. ಯಾವ ವಿಧವಾದ ವಾಕ್ಯಗೂ ಎಂತಹ ಕ್ರಿಯೆಗೂ ನಾನು ಸಿಕ್ಕಲಾರೆನು. ಆತ್ಮನಿಗೆ ಪ್ರಿಯವಾದಂತಹ ಸುಖವಸ್ತುವಾಗಲಿ ದುಃಖ ವಸ್ತುವಾಗಲಿ ಲೋಕದಲ್ಲಿ ಇಲ್ಲ.
ಅನಾತ್ಮ ವಸ್ತುಗಳಿಗೆ ಆತ್ಮನ ಹೊರತು ಪ್ರಕಾಶವೇ ಇಲ್ಲ, ಅವು ಇಲ್ಲವೂ ಇಲ್ಲ. ಆತ್ಮ ಭಿನ್ನವಾದ ತೇಜಸ್ಸೇ ಪ್ರಪಂಚದಲ್ಲಿ ಕಂಡುಬರಲಾರದು. ಯಾವ ವಿಶೇಷವೂ ಇಲ್ಲದ, ವಿಕಾರವೂ ಇಲ್ಲದ ಚೈತನ್ಯ ಮಾತ್ರ ಸ್ವರೂಪನು ನಾನು. ಇಂದ್ರಿಯಗಳಿಗೆ ಅಗೋಚರನಾದ ಪರಬ್ರಹ್ಮನು ನಾನು. ನಿರ್ವಚನ ಮಾಡಿ ತಿಳಿಸಲಾಗದ ಬ್ರಹ್ಮ ವಸ್ತುವು ನಾನು. ಸರ್ವ ರಸರೂಪಿಯಾದ ಪರಮಾತ್ಮನು ನಾನೇ. ನಾನೇ ಬ್ರಹ್ಮವಸ್ತುವು, ನಾನೇ ಪರವಸ್ತುವು, ನಾನು ಚೈತನ್ಯ ಸ್ವರೂಪನು. ದೇಹವು ಯಾವಾಗಲೂ ನನಗಿಲ್ಲ, ಈ ವಿಷಯದಲ್ಲಿ ಸಂದೇಹವಿಲ್ಲ. ಸ್ಥೂಲ ಸೂಕ್ಷ್ಮ ಕಾರಣ ದೇಹಗಳು ನನಗಿಲ್ಲ. ನಾನು ಇನ್ನೊಬ್ಬನು ಎಂಬ ಭೇದವೂ ಇಲ್ಲ. ಇಂತಹ ಭೇದವಿಲ್ಲದ ಬ್ರಹ್ಮ ಸ್ವರೂಪನು ನಾನು. ಕಾಮ ಕ್ರೋಧಾದಿಗಳು ನನಗಿಲ್ಲ, ಕಾಲಭೇದವು ನನಗಿಲ್ಲ, ಅಹಂಕಾರವು ನನಗಿಲ್ಲ. ಜ್ಞಾನರೂಪವಾದ ಬ್ರಹ್ಮ ವಸ್ತುವೇ ನಾನು. ಈ ಜಗತ್ತೆಲ್ಲವೂ ಬ್ರಹ್ಮ ವಸ್ತುವೇ, ಬ್ರಹ್ಮನೇ ನಾನು. ಮನಸ್ಸು ನನಗಿಲ್ಲದುದರಿಂದ ಯಾವ ಇತರ ಸಂಶಯಗಳಾಗಲಿ ನಿಶ್ಚಯಗಳಾಗಲಿ ನನಗಿಲ್ಲ. ಸದಾ ನಾನು ನಿತ್ಯನು, ಚೈತನ್ಯ ಸ್ವರೂಪನು ನಾನು. ಚೈತನ್ಯ ಸ್ವರೂಪವೇ ಬ್ರಹ್ಮವಸ್ತುವು. ಆದುದರಿಂದ ನಾನೇ ಬ್ರಹ್ಮವಸ್ತುವು ಎಂಬ ಭಾವನೆಯುಳ್ಳವನಾಗಿ ಸಂಶಯಗಳನ್ನು ಬಿಟ್ಟು ಸುಖಿಯಾಗು. ಇತರ ಎಲ್ಲ ಸಂಘಗಳನ್ನು ಬಿಟ್ಟು ಆತ್ಮೈಕ್ಯದಲ್ಲಿ ಸಂಘವುಳ್ಳವನಾಗು. ಬ್ರಹ್ಮನೇ ನಾನು ಎನ್ನುವ ನಿಶ್ಚಯವೇ ನಿಜವಾದ ಸಂಘವು. ಅಂದರೆ ಆಸಕ್ತಿಯು ಅದೊಂದನ್ನೇ ಆಶ್ರಯಿಸು. ಸತ್ಯವೂ ನಾನು, ಪರಮಾತ್ಮನೂ ನಾನು, ನಾನೇ ನಾನು. ದೇಹವೂ ನಾನಲ್ಲ, ಪ್ರಾಣವೂ ನಾನಲ್ಲ, ಸುಖ ದುಃಖಾದಿ ದ್ವಂದ್ವಗಳು ನನಗಿಲ್ಲ. ಸದಾ ಶುದ್ಧನಾದ ನನಗೆ ಶುದ್ಧತೆ ಎಂಬುದು ಇಲ್ಲ. ಅದ್ವಿತೀಯ ಬ್ರಹ್ಮರೂಪನೋ ನಾನು. ಈ ರೀತಿಯಾದ ಭಾವನೆಯೇ ಸತ್ಸಂಗವು. ಇದೇ ನಿರ್ಮಲತೆಯು. ನಾನೇ ಬ್ರಹ್ಮನೆಂಬ ಭಾವನೆಯೇ ನಿಜವಾದ ಸಂಘವು. ಅದೇ ಪರಮ ಪದವಿಯು. ಮಹದ್ಬ್ರಹ್ಮ ಭಾವನೆಯೇ ಮುಕ್ತಿಯು. ಶಾಂತವಾದ ಪ್ರಭಾವವುಳ್ಳವನು ನಾನು, ನಾನೇ ಬ್ರಹ್ಮನು, ಇದರಲ್ಲಿ ಸಂಶಯವಿಲ್ಲ.
ಅಹಂಕಾರವಿಲ್ಲದ ಸ್ವರೂಪನು ನಾನು. ಮನಸ್ಸು ಮೊದಲಾದವು ನನಗಿಲ್ಲ. ಈ ಮೇಲಿನ ಭಾವನೆಯೇ ನಿಜವಾದ ಸಂಘವು. ನನಗೆ ಯಾವ ಸಂಕಲ್ಪಗಳೂ ಇಲ್ಲ, ಯಾವ ವ್ಯಾಪಾರಗಳೂ ಇಲ್ಲ ಎನ್ನುವುದೇ ನಿಜವಾದ ಸತ್ಸಂಗವು. ಅಮೃತನು ನಾನು, ಆದುದರಿಂದಲೇ ನನಗೆ ಮರಣ ಭಯವಿಲ್ಲ, ಜನನವು ನನಗಿಲ್ಲ. ಸರ್ವ ಮಂಗಳ ರೂಪನು ನಾನು, ಎಲ್ಲರಿಗೂ ಬೇಕಾದವನು ನಾನು. ಮಲಿನವಾದ ಶರೀರದಲ್ಲಿದ್ದರೂ ನಾನು ನಿರ್ಮಲನು, ಚಿಕ್ಕ ದೇಹದಲ್ಲಿದ್ದರೂ ನಾನು ವ್ಯಾಪಕನು, ಅನಿತ್ಯ ದೇಹದಲ್ಲಿದ್ದರೂ ನಾನು ನಿತ್ಯ ರೂಪನು, ಜಡ ದೇಹದಲ್ಲಿದ್ದರೂ ನಾನು ಚೇತನನು, ನಾದದಲ್ಲಿ ಅಡಗಿರುವವನು ನಾನು, ನಾದವು ನಾನು, ನಾಮರೂಪಗಳು ನನಗಿಲ್ಲ, ಭೇದಗಳು ನನಗಿಲ್ಲ, ಆದಿ ಮಧ್ಯ ಅಂತ್ಯಗಳು ನನಗಿಲ್ಲ. ಹೀಗೆ ನಿತ್ಯವೂ ಸ್ವಾನುಭವದಿಂದ ದೃಢವಾದ ಅಭ್ಯಾಸ ಮಾಡಬೇಕು. ಇಂತಹ ನಿತ್ಯಾತ್ಮ ಭಾವನೆಯಿಂದ ನೀನು ಸುಖಿಯಾಗು, ಅದರಿಂದಲೇ ಸುಖವು ಲಭಿಸುವುದು. ಮಿಕ್ಕೆಲ್ಲ ಸುಖಗಳು ಸುಖಾಭಾಸಗಳು, ನಿಜವಾದ ಸುಖವಲ್ಲ. ಹೀಗೆ ನಿತ್ಯಾತ್ಮ ಸುಖವನ್ನು ಹೊಂದಿದರೆ ಅವನಿಗೆ ಪುನರ್ಜನ್ಮವೇ ಇಲ್ಲ. ಸದ್ಯ ಮುಕ್ತನಾಗಿ ಅವನು ಬ್ರಹ್ಮ ವಸ್ತುವಿನಲ್ಲಿ ಐಕ್ಯನಾಗುವನು. ಈ ಜಗತ್ತೆಲ್ಲವೂ ಆತ್ಮರೂಪವಾದುದು. ನಾನೂ ಆತ್ ಪರಮಾತ್ಮ ರೂಪನು, ಪರಮಾತ್ಮನ ಹೊರತಾಗಿ ಯಾವುದೂ ಇಲ್ಲ. ಆತ್ಮವೇ ಮನವು, ಆತ್ಮನಿಂದಲೇ ಸಕಲ ವಸ್ತುಗಳು ಸ್ಫುರಿಸುವವು. ಆತ್ಮನೇ ಕೆಲವೆಡೆ ಮನಸ್ಸಿನಂತೆ ಪ್ರಕಾಶಿಸುವನು, ಆತ್ಮವು ಸ್ಮರಣೆಯಂತೆ ಕೆಲವೆಡೆ ಪ್ರಕಾಶಿಸುವುದು, ವೃತ್ತಿಯಂತೆ ಒಮ್ಮೆ ತೋರುವುದು, ಕೋಪದಂತೆ ಒಮ್ಮೆ ಸ್ಫುರಿಸುವುದು. ಶ್ರವಣ ಮನನಗಳು ಆತ್ಮನೇ, ಉಪಕ್ರಮ ಕುಪಕ್ರಮೋಪಸಂಹಾರಗಳು ಆತ್ಮನೇ. ಅಂದರೆ ಕೇಳುವ ಮತ್ತು ತಿಳಿಯುವ ವಿಷಯಗಳೆಲ್ಲವೂ ಆತ್ಮರೂಪವೇ. ಕಾರ್ಯಾರಂಭವಾಗುವುದು, ಕಾರ್ಯ ಸಮಾಪ್ತಿಯಾಗುವುದು ಸಹ ಆತ್ಮನೇ. ನಿಧಿಧ್ಯಾಸನವು ಆತ್ಮನೇ. ಅಂದರೆ ಇತರ ವಸ್ತು ವಿಮರ್ಶೆಯಲ್ಲಿ ಮನಗೊಡದೆ ಆತ್ಮವಸ್ತು ಒಂದನ್ನೇ ಧ್ಯಾನ ವಿಷಯವನ್ನಾಗಿ ಮಾಡಿಕೊಳ್ಳುವುದೂ ಸಹ ಆತ್ಮವೇ ಎನಿಸುವುದು.
ಅಪೂರ್ವವು ಆತ್ಮನೇ, ಅರ್ಥವಾದವು ಆತ್ಮನೇ, ಉಪಪತ್ತಿಯು ಆತ್ಮನೇ, ಇಚ್ಛೆಯು ಪ್ರಾರಬ್ಧವು ಬ್ರಹ್ಮ, ಇಚ್ಛೆಯ ಪ್ರಾರಬ್ಧವು ಪರಮಾತ್ಮನು, ಪರರ ಇಚ್ಛೆಯ ಪ್ರಾರಬ್ಧವು ಬ್ರಹ್ಮ. ಒಟ್ಟಿನಲ್ಲಿ ಇಚ್ಛಾಶಕ್ತಿ ಎಲ್ಲವೂ ಬ್ರಹ್ಮನೇ. ಅಂದರೆ ಸಕಲ ಇಚ್ಛಾಧೀನವಾದ ಕರ್ಮವೆಲ್ಲವೂ ಆತ್ಮನೇ. ಅನಿಚ್ಛಾಶಕ್ತಿಯು ಆತ್ಮನೇ, ಪರೇಚ್ಛಾಶಕ್ತಿಯು ಆತ್ಮನೇ. ಬ್ರಹ್ಮಜ್ಞಾನಕ್ಕೆ ಪರಮಾತ್ಮನೇ ಅಧಿಕಾರಿ, ಪರಮಾತ್ಮನೇ ವಿಷಯವು, ಪರಮಾತ್ಮನೇ ಸಂಬಂಧವು, ಪರಮಾತ್ಮನೇ ಪ್ರಯೋಜನವು. ಕಾರ್ಯ ಕಾರಣ ಫಲ ಪ್ರಯೋಜನಗಳೆಂದು ತೋರಿಬರುವ ವಸ್ತುಗಳೆಲ್ಲವೂ ಬ್ರಹ್ಮ ವಸ್ತುವೇ. ಸಹಜವಾದ ಸಂಘವು ಬ್ರಹ್ಮ ವಸ್ತುವೇ, ಕರ್ಮ ಸಂಘವು ಬ್ರಹ್ಮ ವಸ್ತುವೇ, ಭ್ರಾಂತಿಯ ವಿಷಯವು ಬ್ರಹ್ಮವೇ, ಶೀತೋಷ್ಣಾದಿ ದ್ವಂದ್ವಗಳು ಬ್ರಹ್ಮ ವಸ್ತುವೇ. ಹೀಗೆ ಇಂದ್ರಿಯಗಳಿಗೆ ಗೋಚರಿಸುವ ಗೋಚರಿಸದಿರುವ ವಸ್ತು ಜಾಲವೆಲ್ಲವೂ ಆತ್ಮವಸ್ತುವೇ, ಎಲ್ಲವೂ ಬ್ರಹ್ಮ ವಸ್ತುವೇ ಎಂದು ನಿಶ್ಚಯಿಸಿ ಮುಕ್ತನಾಗು. ಸವಿಕಲ್ಪಕ ನಿರ್ವಿಕಲ್ಪಕ ಸಮಾಧಿಗಳೆರಡೂ ಬ್ರಹ್ಮ ವಸ್ತುವೇ, ಶಬ್ದಾರ್ಥವೆಲ್ಲವೂ ಬ್ರಹ್ಮ ವಸ್ತುವೇ. ಅದು ಕಾಣಿಸುವ ವಸ್ತುಗಳೆಲ್ಲವುಗಳಲ್ಲಿಯೂ ಸೇರಿದೆ. ಆದಿ ಸಮಾಧಿಯು ಬ್ರಹ್ಮನೇ, ಮಧ್ಯಮ ಸಮಾಧಿಯು ಬ್ರಹ್ಮನೇ, ಉತ್ತಮ ಸಮಾಧಿಯು ಬ್ರಹ್ಮನೇ, ನಿಶ್ಚಯವೆಲ್ಲವೂ ಬ್ರಹ್ಮನೇ. ದೇಹಾಭಿಮಾನ ರಾಹಿತ್ಯವೇ ವೈರಾಗ್ಯ ಸಮಾಧಿಯು. ದೇಹಾಭಿಮಾನವಿಲ್ಲದಿರುವಿಕೆಯನ್ನು ಅನುಭವಿಸುವುದೇ ಜೀವನ್ಮುಕ್ತಿ ಸಮಾಧಿಯು. ಸರ್ವಶಾಂತವಾದ ದೇಹವೇ ಅಂದರೆ ವಿರಕ್ತಾವಸ್ಥೆಯೇ ಮುಕ್ತಿ ಸಮಾಧಿಯು. ಈ ವಿಷಯವನ್ನು ಅಭ್ಯಸಿಸುವವರಿಗೆ ಮಾತ್ರ ಹೇಳಲ್ಪಟ್ಟಿದೆ. ಮೇಲಿನ ಶ್ಲೋಕಗಳಲ್ಲಿ ಸಮಾಧಿ ಭೇದಗಳು ಸ್ವಲ್ಪ ಮಟ್ಟಿಗೆ ತಿಳಿಸಲ್ಪಟ್ಟಿವೆ. ಸಮಾಧಿ ಸ್ವರೂಪವು ಯೋಗದರ್ಶನದಲ್ಲಿ ಈ ರೀತಿ ವಿವರಿಸಲ್ಪಟ್ಟಿದೆ. ಸಮಾಧಿ ಎಂದರೆ ಧ್ಯಾನವೆಂಬ ಅತಿ ಸ್ವಚ್ಛ ಚಿತ್ತವೃತ್ತಿ ಪ್ರವಾಹಕ್ಕೂ ಧ್ಯೇಯ ವಸ್ತುವಿಗೂ ಭೇದ ತೋರದೆ ಧ್ಯೇಯ ವಸ್ತು ರೂಪದಲ್ಲಿಯೇ ಲೀನವಾಗುವಿಕೆ. ಯಾವ ಒಂದು ವಸ್ತುವು ನಮ್ಮ ಧ್ಯಾನಕ್ಕೆ ವಿಷಯವಾಗುವುದೋ ಅದೇ ನಮಗೆ ಧ್ಯೇಯ ವಸ್ತು ಎನಿಸುವುದು. ಇದನ್ನು ಧ್ಯೇಯ ಮಾತ್ರ ಸ್ಫೂರ್ತಿ ಎನ್ನುವರು. ಇದನ್ನೇ ಸಂಪ್ರಜ್ಞಾತ ಸಮಾಧಿ ಅಥವಾ ಸವಿಕಲ್ಪ ಸಮಾಧಿ ಎಂದು ಹೇಳುವರು. ಸಾಮಾನ್ಯವಾಗಿ ಸಮಾಧಿ ಎಂದರೆ ಭಾವನೆ.
ಯಾವ ವಸ್ತುವನ್ನು ಸಾಕ್ಷಾತ್ಕಾರ ಮಾಡಿಕೊಳ್ಳಬೇಕೋ ಅದರಲ್ಲಿ ಇತರ ವಸ್ತುಗಳನ್ನು ಬಿಟ್ಟು ಚಿತ್ತವನ್ನು ಅಲ್ಲಿಯೇ ಸ್ಥಿರವಾಗಿ ಇಡುವುದು. ಆತ್ಮವಸ್ತುವನ್ನು ಪರಮಾತ್ಮ ಸ್ವರೂಪವನ್ನು ಧ್ಯಾನ ಮಾಡಬೇಕಾದರೆ ಅವುಗಳ ವಿಷಯಕವಾಗಿಯೇ ಚಿತ್ತವನ್ನು ಬಳಸುತ್ತಾ ಇತರ ಚಿತ್ತವೃತ್ತಿಗಳೆಲ್ಲವನ್ನೂ ನಿರೋಧಿಸುವುದೇ ಯೋಗವೆನ್ನಲ್ಪಡುವುದು. ಯೋಗವೆಂದರೂ ಸಮಾಧಿಯೆಂದರೂ ಒಂದೇ ಅರ್ಥ. ಸಮಾಧಿ ವಿಧಿರೂಪವಾಗಿಯೂ ಯೋಗವೆಂಬುದು ನಿಷೇಧರೂಪವಾಗಿಯೂ ಇರುವುದು. ಎಂದರೆ ಯೋಗ ಪದವು ಪ್ರತಿಬಂಧಕ ನಿವೃತ್ತಿ ಎಂಬ ಚಿತ್ತ ವಿನಾಶದಲ್ಲಿ ಪ್ರಾಧಾನ್ಯ ದೃಷ್ಟಿಯುಳ್ಳದ್ದು. ಸಮಾಧಿ ಪದವು ಕರ್ತವ್ಯಾಂಶವೆಂಬ ಆತ್ಮಸ್ವರೂಪ ಪರಿಶೇಷದಲ್ಲಿ ಪ್ರಾಧಾನ್ಯ ದೃಷ್ಟಿಯುಳ್ಳದ್ದು. ಎರಡರಲ್ಲೂ ಎರಡಂಶಗಳು ಸೇರಿರುವವು. ಸಮಾಧಿ ಎಂಬ ಯೋಗವು ಸವಿಕಲ್ಪ ನಿರ್ವಿಕಲ್ಪವೆಂದು ಎರಡು ವಿಧ. ಸವಿಕಲ್ಪಕ ಸಮಾಧಿಯನ್ನು ಸಂಪ್ರಜ್ಞಾತ ಸಮಾಧಿ, ಸಬೀಜ ಸಮಾಧಿ, ಸಾಲಂಬ ಸಮಾಧಿ ಎಂದು, ನಿರ್ವಿಕಲ್ಪ ಸಮಾಧಿಯನ್ನು ಅಸಂಪ್ರಜ್ಞಾತ ಸಮಾಧಿ, ನಿರ್ಬೀಜ ಸಮಾಧಿ, ನಿರಾಲಂಬ ಸಮಾಧಿ ಎಂದು ಕರೆಯುವುದುಂಟು. ಸವಿಕಲ್ಪ ಅಥವಾ ಸಂಪ್ರಜ್ಞಾತವೆಂದರೆ ಧ್ಯಾನ ಮಾಡಲ್ಪಡುವ ವಸ್ತುವಿನಲ್ಲಿಯೇ ಚಿತ್ತವು ಲಯವಾಗುವುದು ಎಂದರ್ಥ. ಅಸಂಪ್ರಜ್ಞಾತ ಅಥವಾ ನಿರ್ವಿಕಲ್ಪವೆಂದರೆ ಯಾವ ವ್ಯಾಪಾರವೂ ಇಲ್ಲದೆ ಚಿತ್ತವು ಲಯಾಭಿಮುಖವಾಗುವುದು ಎಂದರ್ಥ. ಸವಿಕಲ್ಪ ಸಮಾಧಿಯು ಏಕಾಗ್ರ ಸ್ವಭಾವವುಳ್ಳ ಚಿತ್ತಕ್ಕೆ ಮಾತ್ರ ಸಾಧ್ಯ. ನಿರ್ವಿಕಲ್ಪ ಸಮಾಧಿಯು ನಿರೋಧ ಸ್ವಭಾವವುಳ್ಳ ಚಿತ್ತಕ್ಕೆ ಸಾಧ್ಯ. ಸವಿಕಲ್ಪ ಸಮಾಧಿಯು ಸವಿತರ್ಕ, ಸವಿಚಾರ, ಸಾನಂದ, ಸಸ್ಮಿತ ಎಂದು ನಾಲ್ಕು ವಿಧವಾಗಿದೆ. ಪೂರ್ವಾಪರ ಜ್ಞಾನ, ಹಾಗೆಯೇ ವಸ್ತು ಮತ್ತು ಅವುಗಳ ಹೆಸರುಗಳಿಗಿರುವ ಸಂಬಂಧ ಜ್ಞಾನ ಇವೇ ಮೊದಲಾದ ಸನ್ನಿವೇಶಗಳೊಡನೆ ಸ್ಥೂಲವಾದ ಪಂಚಮಹಾಭೂತಗಳ ವಿಚಾರ ಭಾವನೆಗೆ ಸವಿತರ್ಕ ಸಮಾಧಿ. ಇನ್ನು ಸವಿಚಾರ ಸಮಾಧಿ ಎಂದರೆ ಪಂಚತನ್ಮಾತ್ರೆಗಳು, ಬುದ್ಧಿ, ಅಹಂಕಾರ, ಅಂತಃಕರಣಗಳು ಮೊದಲಾದ ಸೂಕ್ಷ್ಮ ತತ್ವಗಳ ಭಾವನೆ ದೇಶ ಕಾಲ ಪರಿಚ್ಛಿನ್ನವಾಗಿ ನಡೆಯುವುದು ಎಂದು ತಿಳಿಯಬೇಕು. ಇನ್ನು ಮೂರನೇದಾದ ಸಾನಂದ ಸಮಾಧಿಯು ಸುಖ ಸ್ವಭಾವದಲ್ಲಿರುವ ಸತ್ವಗುಣ ಪ್ರಧಾನವಾಗಿಯೂ ರಜೋಗುಣ ತಮೋಗುಣಗಳ ಸ್ವಲ್ಪ ಅಂಶ ಸಂಬಂಧದೊಡನೆಯೂ ನಡೆಯುವ ಭಾವನೆಯಾಗಿರುವುದು. ಇಲ್ಲಿ ಸತ್ವ ಸಮುದ್ರೇಕದಿಂದ ಎಲ್ಲವೂ ಸುಖಾನುಭವ ರೂಪವಾಗುವುದರಿಂದ ಇದನ್ನು ಸಾನಂದ ಸಮಾಧಿ ಎನ್ನುವರು. ನಾಲ್ಕನೆಯದಾದ ಸಸ್ಮಿತ ಸಮಾಧಿಯು ರಜಸ್ತಮಸ್ಸುಗಳ ಸಂಬಂಧವಿಲ್ಲದೆ ಪರಮ ಸುಖ ಸ್ವಭಾವದಲ್ಲಿರುವ, ಅಂದರೆ ಸತ್ವಗುಣ ಸಂಬಂಧದಲ್ಲಿರುವ ಚಿತ್ತವನ್ನು ವಿಷಯೀಕರಿಸುತ್ತಿದ್ದರೂ ಸತ್ವಕ್ಕೆ ಅಪ್ರಾಧಾನ್ಯವೋ ಚೈತನ್ಯವೆಂಬ ಪುರುಷನಿಗೆ ಪ್ರಾಧಾನ್ಯವೋ ಇರುವಂತೆ ಮಾಡುವುದು. ಈ ನಾಲ್ಕು ವಿಧ ಭಾವನೆಗಳಲ್ಲಿಯೂ ಇತರ ವಿಷಯಗಳು ತೋರದಿದ್ದರೂ ಆಯಾ ಧ್ಯೇಯವಾದ ಅಂಶಗಳು ಮಾತ್ರ ತೋರುತ್ತವೆಯಾದುದರಿಂದ ಇವನ್ನು ಸವಿಕಲ್ಪ ಸಮಾಧಿಯೆಂದು ಹೇಳುವರು. ಈ ನಾಲ್ಕು ವಿಧವಾದ ಸವಿಕಲ್ಪ ಸಮಾಧಿಗಳಿಂದ ಹುಟ್ಟುವ ಸಿದ್ಧಿಗಳು ಕ್ರಮವಾಗಿ ಮಧುಮತಿ, ಮಧುಪ್ರತೀಕ, ವಿಶೋಕ, ನಾಸ್ಮಿತ ಎಂಬ ಪದಗಳಿಂದ ವ್ಯವಹರಿಸಲ್ಪಡುವವು. ಇವುಗಳಲ್ಲಿ ಮೊದಲನೆಯದಾದ ಮಧುಮತಿಯೇ ಋತಂಬರ ಎಂದು ಹೇಳಲ್ಪಡುವುದು. ಇಲ್ಲಿ ಅಭ್ಯಾಸ ವೈರಾಗ್ಯದಿಂದ ರಜಸ್ತಮಸ್ಸುಗಳು ಪ್ರಾಯ ಕ್ಷೀಣವಾಗಿ ಸುಖ ಪ್ರಕಾಶಮಯವಾದ ಚಿತ್ತದ ಭಾವನೆಯಿಂದ ವಿಷದ ಪ್ರಕಾಶ ಸ್ವರೂಪ ಚಿತ್ತ ಶುದ್ಧಿಯಾಗುವುದು. ಎರಡನೆಯದಾದ ಮಧುಪ್ರತೀಕ ಸಿದ್ಧಿಯಲ್ಲಿ ಮನೋವೇಗವು ಕಾರಣವಿಲ್ಲದೆ ಕಾರ್ಯವನ್ನು ಹೊಂದುವುದು ಮುಂತಾದ ಸಿದ್ಧಿಗಳು ಲಭಿಸುವವು. ವಿಶೋಕ ಸಿದ್ಧಿಯಿಂದ ಸರ್ವೇಶ್ವರ ಸಾಮ್ಯವು ಸರ್ವಜ್ಞತ್ವವು ಸಿದ್ಧಿಸುವುದು. ನಾಲ್ಕನೆಯದಾದ ಜ್ಯೋತಿಷ್ಮತಿ ಸಿದ್ಧಿಯು ಶಾಂತ, ಉದಿತ, ಅವ್ಯಪದೇಶ್ಯಗಳೆಂಬ ಮೂರು ವಿಭಾಗಗಳಿಗೆ ಫಲವಾಗಿ ವಿವೇಕ ಸಾಕ್ಷಾತ್ಕಾರ ಉದಯಿಸುವುದು. ಇಂತಹ ವಿವೇಕ ಖ್ಯಾತಿಯಲ್ಲಿಯೂ ಚಿತ್ತವು ವಿರಕ್ತವಾಗಿದ್ದು ವಿಲಯಾಭಿಮುಖವಾಗುವುದೇ ಅಸಂಪ್ರಜ್ಞಾತ ಸಮಾಧಿ ಅಥವಾ ನಿರ್ವಿಕಲ್ಪಕ ಸಮಾಧಿ ಎನಿಸುವುದು. ಈ ನಿರ್ವಿಕಲ್ಪಕ ಸಮಾಧಿಯನ್ನೇ ಚೈತನ್ಯ ಸ್ವರೂಪನಾದ ಪುರುಷನ ಸ್ವರೂಪ ಸ್ಥಿತಿಯೆಂದು ತಿಳಿಯಬೇಕು. ಈ ರೀತಿ ಸಮಾಧಿ ಯೋಗದಿಂದ ಸಮಸ್ತ ಕ್ಲೇಶಗಳು ವಿನಾಶವಾಗಿ ಚಿತ್ತವು ದಗ್ಧ ಬೀಜ ಶಕ್ತಿಯುಳ್ಳದ್ದಾಗುವುದು. ಕ್ರಮವಾಗಿ ಅದು ನಾಶ ಹೊಂದುವುದು. ಈ ವಿಧವಾದ ಚಿತ್ತ ವಿನಾಶವೇ ಸಂಸಾರ ನಿವೃತ್ತಿ. ಕೆಲವರಿಗೆ ಹುಟ್ಟಿದಂದಿನಿಂದಲೇ ಕೆಲವು ಸಿದ್ಧಿಗಳು ಲಭಿಸುವವು. ಶುಕಮಹರ್ಷಿಯೇ ಮೊದಲಾದ ಯೋಗಿಗಳಿಗೆ ಹುಟ್ಟಿದಂದಿನಿಂದಲೇ ವಿಜಾತೀಯ ಸಾಮರ್ಥ್ಯಗಳಿದ್ದುವೆಂದು ಪುರಾಣ ಗ್ರಂಥಗಳಿಂದ ನಮಗೆ ತಿಳಿದು ಬರುವುದು. ಅವೆಲ್ಲವೂ ಪೂರ್ವಜನ್ಮದ ಯೋಗಾಭ್ಯಾಸದ ಫಲವೆಂದು ತಿಳಿಯಲ್ಪಡಬೇಕು. ಹಾಗೆಯೇ ವನಸ್ಪತಿಗಳೆಂಬ ಔಷಧಿಯಿಂದಲೂ ತಪಸ್ಸಿನಿಂದಲೂ ಮಂತ್ರದಿಂದಲೂ ಅನೇಕ ಸಿದ್ಧಿಗಳು ಉಂಟಾಗುವವು. ಇವೆಲ್ಲವೂ ಯೋ ಪ್ರಾಚೀನ ಯೋಗದ ಮಹಿಮೆಯೆಂದು ಯೋಗಶಾಸ್ತ್ರದ ತಾತ್ಪರ್ಯ.
ಋಭುಮುನಿಗಳು ಮುಂದುವರೆದು ನಿದಾಘ ಮುನಿಗೆ ತಿಳಿಸುತ್ತಿರುವರು, ಎಲ್ಲವನ್ನೂ ಮರೆತು ಬಿಟ್ಟು ಎಲ್ಲವನ್ನೂ ಬಿಟ್ಟು ಬಿಟ್ಟು ಯಾವ ವ್ಯಾಪಾರವೂ ಇಲ್ಲದೆ ಇರು. ನಾನಿರುವೆನೆಂಬ ಇಲ್ಲವೆಂಬ ವ್ಯವಹಾರಗಳನ್ನು ಬಿಟ್ಟು ಬಿಡು. ಚೈತನ್ಯನು ನಾನು ಎಂಬುದನ್ನು ಬಿಟ್ಟು ಸದ್ರೂಪನೆಂಬುದನ್ನು ಬಿಡು. ತ್ಯಾಗವನ್ನು ಬಿಟ್ಟು ಭಾವನೆಯನ್ನು ಬಿಡು. ಎಲ್ಲವನ್ನು ಬಿಟ್ಟು ಮನವನ್ನು ಬಿಟ್ಟು ಸ್ಮರಣೆಯನ್ನು ಬಿಡು. ಅಸತ್ಯ ವಸ್ತುಗಳ ಯಾವುದೊಂದು ಸ್ಮರಣೆಯೂ ಕೂಡ ಮಹಾ ದುಃಖವನ್ನು ಉಂಟು ಮಾಡುವುದು. ಮನವು ನೂರಾರು ಸಂಸ್ಕಾರಗಳನ್ನು ಸೃಷ್ಟಿಸಿ ದೋಷಮಯವಾದ ಸಂಸಾರ ಬಂಧನವನ್ನು ಗಂಟು ಹಾಕುವುದು. ಅಸತ್ಯ ವಸ್ತುಗಳ ಸ್ಮರಣವೇ ಪ್ರಾರಬ್ಧವು, ಬ್ರಹ್ಮ ಹತ್ಯಾದಿ ಪಾತಕವು, ಬಂಧ ಮೋಕ್ಷಗಳಿಗೆ ಅದೇ ಕಾರಣವು. ಆದುದರಿಂದ ಅದನ್ನು ಮೊದಲು ಬಿಟ್ಟು ಬಿಡಬೇಕು. ಒಳಗೂ ಹೊರಗೂ ಎಂಬ ಯಾವ ಭೇದವೂ ಇಲ್ಲ. ಎಲ್ಲವೂ ಬ್ರಹ್ಮ ಸ್ವರೂಪವೇ, ಅದಕ್ಕೆ ನಾಶವಿಲ್ಲ ಎಂದು ಭಗವಾನ್ ಶಂಕರನೇ ಹೇಳಿರುವನು. ಎಲ್ಲೆಲ್ಲಿಯೂ ಬ್ರಹ್ಮ ವಸ್ತುವೇ ಇರುವುದು, ಎಲ್ಲವೂ ಬ್ರಹ್ಮ ವಸ್ತುವೇ, ಇದರಲ್ಲಿ ಸಂದೇಹವಿಲ್ಲ. ನಾನೇ ಬ್ರಹ್ಮನೆನ್ನುವ ಈ ಪ್ರಕರಣವು ಸಕಲ ದುಃಖಗಳ ನಾಶಕವು, ಸರ್ವ ಪ್ರಪಂಚವನ್ನು ನಿವೃತ್ತಿಸುವ ಸದ್ಯ ಮುಕ್ತಿಯನ್ನು ಉಂಟು ಮಾಡುವ ಈ ಪ್ರಕರಣವನ್ನು ಕೇಳಿದ ಮಾತ್ರದಿಂದಲೇ ಮಾನವನು ಬ್ರಹ್ಮ ವಸ್ತುವೇ ಆಗುವನು. ಶಿವನ ಅನನ್ಯ ಭಕ್ತಿಯಿಂದಲೂ ಹರಿಯು ಅರ್ಚಿಸಿದ ಪಾದ ಪದ್ಮಗಳುಳ್ಳ ಆ ಮಹಾದೇವನ ಧ್ಯಾನದಿಂದಲೂ ಮಾನವನು ಮುಕ್ತಿಯನ್ನು ಪಡೆಯಬಹುದು. ಆದರೆ ಆ ರೀತಿ ಪರಶಿವನ ಭಕ್ತಿ ಧ್ಯಾನಗಳನ್ನು ಸತತವಾಗಿ ನಡೆಸಿ ಮುಕ್ತಿಯನ್ನು ಪಡೆಯತಕ್ಕವರು ತುಂಬಾ ವಿರಳ ಎಂದು ಋಭು ಮಹಾಮುನಿಯು ನಿದಾಘ ಮಹರ್ಷಿಗೆ ಶಿವಭಕ್ತಿ ಪರಾಕಾಷ್ಠತೆಯನ್ನು ವಿವರವಾಗಿ ತಿಳಿಯಪಡಿಸಿದನು. ಇದು ಶ್ರೀ ಶಿವರಹಸ್ಯದ ಆರನೆಯ ಶಂಕರಾಂಶದಲ್ಲಿ ಇಪ್ಪತ್ತ ನಾಲ್ಕನೆಯ ಅಧ್ಯಾಯವು. ಜೈ ಓಶೋ, ಜೈ ಜೈ ಓಶೋ.